ಆಸೀನರಾಗಿರುವ ಎಲ್ಲ ಜನ್ಮಾನ್ಯ ಗಣ್ಯರೇ, ಮುಂಭಾಗದಲ್ಲಿರುವ ಕಾಂಗ್ರೆಸ್ ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮ ಮಿತ್ರರೇ, ಸ್ನೇಹಿತರೇ, ಇಂದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನ ಉಳಿಸುವಂತ ಚುನಾವಣೆ ಇದು. ಈ ಚುನಾವಣೆಯನ್ನ ಜಗತ್ತೇ ನೋಡ್ತಾ ಇದೆ. ಯಾಕೆಂತಂದ್ರೆ ಕಾಂಗ್ರೆಸ್ ಗೆದ್ರೆ ಸಂವಿಧಾನ ಉಳಿತದೆ ಅಂತ ನಾನಾದ್ರೂ ಭಾವಿಸ್ಕೊಂಡು ಈ ಸಂದರ್ಭದಲ್ಲಿ ಒಂದು ಎರಡು ಮಾತನ್ನ ನಾನು ಹೆಚ್ಚಿಗೆ ಮಾತಾಡಕ್ಕೆ ಹೋಗುದಿಲ್ಲ. ಮಹಾದೇವಪ್ಪ ಸಾಹೇಬ್ರವರು ನಮ್ಮ ಏನು ಈ ಸಂವಿಧಾನದ ಪೀಠಿಕೆಯನ್ನ ಇಡೀ ರಾಜ್ಯದಲ್ಲಿ ಅದನ್ನು ಜಾರಿಗೆ ತಂದರು. ಎಲ್ಲ ಶಾಲೆಗಳಲ್ಲಿ ಮತ್ತು ಸರ್ಕಾರಿ ಕಚೇರಿಗಳಲ್ಲಿ ಸಂವಿಧಾನ ಪೀಠಿಕೆಯನ್ನ ಓದಬೇಕು ಅಂತ ಒಂದು ಆದೇಶವನ್ನು ಮಾಡಿದ್ರು. ಈ ಆದೇಶವನ್ನ ಇಡೀ ಭಾರತ ದೇಶವೇ ಒಪ್ಪಿತು. ಅದು ಮಹಾದೇವಪ್ಪರ ಒಂದು ದೊಡ್ಡ ಸಾಧನೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇನ್ನೊಂದು ದಿನ ಇನ್ನೊಂದು ಸಂದರ್ಭದಲ್ಲಿ ಸಂವಿಧಾನ ಪೀಠಿಕೆಯನ್ನು ಓದುವಂತ ಒಂದು ದಿನ, ಅದು ಸೆಪ್ಟೆಂಬರ್ 15 ಅಂತ ಕಾಣ್ತದೆ. ಆ ದಿನ ಒಂದೇ ದಿನ 2,66,48,326 ಜನ ಆ ಸಂವಿಧಾನ ಪೀಠಿಕೆಯನ್ನು ಓದಿ ಇಡೀ ವಿಶ್ವದಲ್ಲಿ ಅದು ರೆಕಾರ್ಡ್ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾವು ಏನು ಈ ಮಹದೇವಪ್ಪ ಸಾಹೇಬರು ಗೆಲ್ಲುವಂತ ಅಂದ್ರೆ ಆ ಚುನಾವಣೆ ಸಂದರ್ಭದಲ್ಲಿ ಈ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿತ್ತು. ಆ ಸಂದರ್ಭದಲ್ಲಿ ಮನೆ ಮನೆಗೆ ಹೋಗಿ ಗ್ಯಾರಂಟಿ ಯೋಜನೆಗಳನ್ನ ಅವ್ರಿಗೆ ಜನಗಳಿಗೆ ಹೇಳಿದಾಗ ಚಾಚು ತಪ್ಪದೇ ಮತವನ್ನ ಚಲಾಯಿಸಿದ್ರು. ಅದಕ್ಕೆ ತಕ್ಕಂತೆ ಸುಮಾರು 18,500 ಈ ತಾಲೂಕಲ್ಲಿ ಲೀಡು ಬಂತು ಮಹದೇವಪ್ಪ ಸಾಹೇಬರಿಗೆ. ನಾವು ಸಹ ಈ ಸಂದರ್ಭದಲ್ಲಿ ಹೇಳ್ಬೇಕಂತಂದ್ರೆ, ನಾವು ಹೋಗಿ ಈಗ ಕಾರ್ಯಕರ್ತರು ಏನು 23 ವಾರ್ಡಲ್ಲಿ ಸದಸ್ಯರಿರ್ಬೋದು, ಕಾರ್ಯಕರ್ತರಿರ್ಬೋದು, ನಾವು ಬೇರೆ ತಾಲೂಕು ಹೋಗ್ಬೇಕಾಗಿಲ್ಲ. ನಮ್ಮ ನಮ್ಮ ತಾಲೂಕುಗಳಲ್ಲಿ ಅಂದ್ರೆ ಸಾರಿ ನಮ್ಮ ನಮ್ಮ ಬೂತ್ಗಳಲ್ಲಿ, ನಮ್ಮ ನಮ್ಮ ಊರುಗಳಲ್ಲಿ ಆ ಬೂತ್ನಲ್ಲಿ ಕೆಲಸ ಮಾಡಿ ಓಟನ್ನು ತುಂಬಿಸಿದ್ರೆ ಅದು ಸಾರ್ಥಕವಾದ ಒಂದು ನಮಗೆ ಸಾರ್ಥಕತೆ ಸಿಗುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ನಾನೆಲ್ಲ ಹೋಗಿ ಚಾಮರಾಜನಗರದಲ್ಲಿ ಕ್ಯಾನ್ವಾಸ್ ಮಾಡ್ಬೇಕಾದಿಲ್ಲ. ನನ್ನ ಬೂತಲ್ಲಿ 1,500 ಓಟ್ ಇದೆ, ಅಲ್ಲಿ ನಾನು ಎಷ್ಟು ಓಟ್ ಕೊಡಿಸ್ತೀನಿ ಅದು ಮುಖ್ಯ. ದಯಮಾಡಿ 23 ವಾರ್ಡಲ್ಲಿರುವಂಥ ಮಾಜಿ ಸದಸ್ಯರು, ಹಾಲಿ ಸದಸ್ಯರು, ಅಧ್ಯಕ್ಷರುಗಳು ಎಲ್ಲ ಒಟ್ಟಿಗೆ ಕೂಡಿ ಕೆಲಸ ಮಾಡಿದಾಗ ಲಾಸ್ಟ್ ಟೈಮು 1700 ಓಟು ಬನ್ನೂರು ಟೌನಲ್ಲಿ ಲೀಡಿತ್ತು. ಅದು ಹೆಚ್ಚಿಗೆ ಇನ್ನೂ ಆಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸರ್ಕಾರದವರು ಏನು ಗ್ಯಾರಂಟಿ ಯೋಜನೆಗಳು ತಂದಿದ್ರು. ಈಗ ನಾನು ಬಸ್ನಲ್ಲಿ ತಿರುಗಾಡ್ಬೇಕಾದ್ರೆ ಕೆಲವರು, ನಾನು ಸುಮಾರು ಒಂದು 35-40 ತಿರುಗಾಡ್ತಾ ಇದ್ದೀನಿ. ಅಲ್ಲಿ ಹೇಳ್ತಾರೆ ಮಹಿಳೆಯರು, ನೀನು ಸುಮ್ಮನೆ ನಾನು ಜನರಲ್ ಆಗಿ ಕೇಳಿದಾಗ ನೀನು ಯಾತಕ್ಕಪ್ಪ ಓಟ್ ಹಾಕ್ತೀಯ, ಯಾಕಮ್ಮ ಓಟ್ ಹಾಕ್ತೀಯ ಅಂತಂದ್ರೆ, ಆ ಪುಣ್ಯಾತ್ಮ ಸಿದ್ದರಾಮಯ್ಯನವರು ನಮಗೆ 2 ಲಕ್ಷ ಇದು 2,000 ಮತ್ತೆ ಇದು ಬಸ್ ಫ್ರೀ ಎಲ್ಲ ಕೊಟ್ಟಿದ್ದಾರೆ, ನನಗೆ ಹೆಚ್ಚಿನ ರೀತಿಯಲ್ಲಿ ಬರ್ತದೆ. ಇನ್ನೊಂದು ಒಂದು ಘಟನೆ ಏನಂತಂದ್ರೆ, ಮೊನ್ನೆ PUC result ಬಂತು. ಒಬ್ಬ ಬಿಜಾಪುರದ ಅಭ್ಯರ್ಥಿ ಹೇಳ್ತಾನೆ, ಅವನು ರ್ಯಾಂಕ್ ಹೋಲ್ಡರು 99% ತೆಗೆದಿದ್ದಾನೆ. ಆ ಹುಡುಗ ಎದ್ದೇಳಿ ಹೇಳ್ತಾನೆ, ನೀನು ಓದೋದಕ್ಕೆ ನಮಗೆ ತಾಯಿಗೆ ಬರ್ತಿದ್ದಂತ ಗೃಹಲಕ್ಷ್ಮಿ ಯೋಜನೆ ಕಾರಣ ಆ ಹಣದಿಂದ ನಾನು ಇವತ್ತು ರ್ಯಾಂಕ್ ಬಂದಿದ್ದೀನಿ ಅಂತ ಹೇಳ್ತೇನೆ. ಇದು ನಿಜವಾಗ್ಲೂ ಸರ್ಕಾರಕ್ಕೆ ಒಂದು ದೊಡ್ಡ ಯಶಸ್ಸು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಬ್ಬ ಮಹಿಳೆ ಹೇಳ್ತಾಳೆ, ಅವಳು ಮನೆಗೆ ವಾಷಿಂಗ್ ಮಿಷಿನ್ ತಂದಿರ್ತಾಳೆ. ಅವಳು ಹೇಳ್ತಾಳೆ, ನಾನು ಯಾವ ರೀತಿ ತಗೊಂಡು ಈ ವಾಷಿಂಗ್ ಮಿಷಿನ್ ಅಂತಂದ್ರೆ ನಮ್ಗೆ 2,500 ಬರ್ತಿತ್ತು, ಅದನ್ನ ಕೂಡಿಸ್ತಾ ಇದ್ದೆ, ಕೂಡಿಸಿಟ್ಟು ನಾನು ವಾಷಿಂಗ್ ಮಿಷಿನ್ ತಗೊಂಡೆ ಅಂತ ಹೇಳ್ತಾರೆ. ಇದೆಲ್ಲವನ್ನು ನಾವು ಮಹಿಳೆ, ನನ್ನ ಅಕ್ಕ ತಂಗಿಯರಿಗೆ ನೀವೆಲ್ಲ ಹೋಗಿ ಹೇಳಿದಾಗ ಓಟು ಜಾಸ್ತಿ ಆಗ್ತಿದೆ. ಈಗಾಗಲೇ ಸುನೀಲ್ ಬೋಸ್ರವರು ಗೆದ್ದಿದ್ದಾರೆ ಅಂತ ನಾನೆಲ್ಲ ಅನ್ನಿಸ್ಕೊಂಡು ನಾವೆಷ್ಟು ಲೀಡರ್ನ ಅವ್ರನ್ನ ಗೆಲ್ಲಿಸ್ತೀವಿ ಅನ್ನೋದ ನಾವು ಕಾತುರದಿಂದ ನೋಡ್ತಾ ಇದ್ದೀವಿ. ಅದರಿಂದ ಎಲ್ಲರೂ ಸೇರಿ ಒಟ್ಟಾಗಿ ನಾವೇ ಅಭ್ಯರ್ಥಿ ಅಂತ ತಿಳಿದು ತಮ್ಮ ತಮ್ಮ ಬೂತಲ್ಲಿ ಕೆಲಸ ಮಾಡಿ ಸುನೀಲ್ ಬೋಸ್ರನ್ನ ಗೆಲ್ಲಿಸಿ ಪಾರ್ಲಿಮೆಂಟ್ಗೆ ಕಳಿಸೋಣ. ಈ ಸಂದರ್ಭದಲ್ಲಿ ಮಾತಾಡಲು ಅವಕಾಶ.